ಹಾಯ್ ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡಿದ್ದೀನಿ. ನಾನು ನಿಮ್ಮ ಗಾನ ವಿಜಯ. ಒಂದು ಲೈಕ್ ಮಾಡಿ, ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲ್ಲ. ಇವತ್ತು ಸಂಡೇ ಆಗಿರೋದ್ರಿಂದ ಲೇಟಾಗಿ ಎದ್ದು ಲೇಟಾಗಿ ಟಿಫನ್ ಮಾಡಿದ್ದೀನಿ. ನನ್ನ ಮಕ್ಳಿಗೆ ಹಾಲು ಕೊಟ್ಬಿಟ್ಟಿದ್ದೀನಿ ಒಂದು ಲೋಟ, ಅವ್ರು ಹೊಟ್ಟೆ ಅಂತ ಕೇಳಲ್ಲ ಅಂತ. ಅವರು ಲೇಟಾಗಿ ನನ್ನ ಜೊತೆನೇ ಇದ್ದಿದ್ದಾರೆ. ಇವಾಗ ಎಗ್ ರೈಸ್ ಮಾಡಿಟ್ಟಿದ್ದೀನಿ ಆಲ್ರೆಡಿ. ನಾನು ನಮ್ಮನೆಯವ್ರು ಇವಾಗ ಎದ್ದು ವ್ಲಾಗ್ ಶುರು ಮಾಡಿಸ್ತಿರೋದು. ನಾನು ಹಾಗೆ ಎದ್ದು 9 ಗಂಟೆಲಿ ಎದ್ದೆ. ನಾನು ತುಂಬ ಲೇಟ್ ಅಂದರೆ ತುಂಬ ಲೇಟಾಗಿ, ಸಂಡೇ ಅಲ್ವಾ ಏನೈತೆ ಅಂತ ಎದ್ದೆ. ನನ್ನ ಮಕ್ಕಳು ನನ್ನ ಜೊತೆನೇ ಇದ್ದರು 9 ಗಂಟೆಗೆ. ರಾತ್ರಿ ಲೇಟಾಗಿ ಮಲ್ಕೊಂಡು, ಅದರಿಂದ ಇವಾಗ ನನ್ನ ಮಕ್ಳಿಗೆ ಹಾಕೊಡೋಣ. ಹಂಗೆ ನಿಮ್ಮ ಅಪ್ಪನ ಹತ್ರನೇ ಮಾಡ್ಸ್ಕೊಂತೀನಿ. ಕೋಚು ಕೆಳಗಡೆ ಕರೆಕ್ಟಾಗಿ ಚಕ್ರ ಬಟ್ಟೆ ಹಾಕೋ. ಸ್ಪೂನ್ ಕೊಟ್ಟರು ಕೈಯಲ್ಲಿ ತಿನ್ನೋದು ಮಾತ್ರ ಬಿಡಲ್ಲ ನಮ್ಮ ಖುಷಿ. ನಮ್ಮ ದಿವ ಸ್ಪೂನಲ್ಲೇ ತಿನ್ನೋದು. ಎಡ್ಚ ಅವನು ಎಡ್ದ ಕೈಯಲ್ಲೇ ತಿನ್ನೋದು ಗೈಸ್. ಮೊಟ್ಟೆ ಎಡ್ದ ಕೈ ಬಲ್ದ ಕೈ ಎಲ್ಲರಲ್ಲೂ ಯೂಸ್ ಮಾಡೋದು. ಹೆಂಗೈತೆ ಮಕ್ಳ? ಸೂಪರ್ ಆಯ್ತಾ? ಮತ್ತೆ ನಮ್ಮ ಅಪ್ಪ ಮಾಡೋ ಸೂಪರ್ ಇರುತ್ತೆ ಅಂತ ಅಂತ ಹೇಳ್ತಿದ್ದೆ. ನಿಮ್ಮ ಅಪ್ಪನ ಹತ್ರನೇ ಮಾಡ್ಸ್ಕೊಂಡ್ ತಿನ್ನುವೆ. ಆಹಾ, ಏನ್ ಡವ್ ಮಾಡ್ತಾನೆ ನೋಡ್ರಿ. ಅಯ್ಯೋ ಅಯ್ಯೋ ಅಯ್ಯೋ, ಸುಳ್ಳು ಹೇಳ್ಬಿಟ್ಟೆ ನೀನು. ನೀನ್ ಹೀರೋ ನಮಗ್ನೆ. ನಮ್ ದಿವ ಹೀರೋ ಅಂತ ಕಮೆಂಟ್. ಹೀರೋನ ನೀನು? ಆಹಾ, ನಮ್ ಖುಷಿ ಹೀರೋನೇ ಅಪ್ಪ ಅಲ್ವಾ ನಮಗ್ನೆ? ನನ್ ಗೊತ್ತು ಕಂದಮ್ಮ, ನೀನು ಕೂದ್ಲಿಲ್ವಲ್ಲ ಅದಕ್ಕೆ ಹಂಗ್ ಕಾಣ್ತಾ ಇದ್ ನನ್ ಮಗ. ನಮ್ಮ ಮನೆಯವ್ರಿಗೆ ಉಸಿರಾಡಕ್ ಆಯ್ತು ತೊಂದ್ರೆ ಐತೆ, ನನಗೆ ಶೀತ ಆಗೈತೆ. ನಿಂಗನ್ವಾ? ಸಾಕಾ?
ಮೂಗು ಬ್ಲಾಕ್ ಆಗ್ಬಿಟ್ಟು ಮಾತಾಡೋಕೆ ಆಗ್ತಾ ಇಲ್ಲ ಗೈಸ್, ಹಂಗಾಗ್ಬಿಟ್ಟೈತೆ. ಕಮ್ಮಿನೇ ಆಗಿಲ್ಲ ಯಾಕೋ. ತಿಂಡಿ ತಿಂದ್ಬಿಟ್ಟು ಸಿಗ್ತಾರೆ ಇವಾಗ ನಮ್ಮ ಮಕ್ಕಳು. ಬಾಯ್ ಬಾಯ್.
Okay, bye bye.
ಇವಾಗ ಅಮ್ಮ ಮಾಡಿದ್ರೆ ಚೆನ್ನಾಗಿಲ್ಲ ಅಂತ ಹೇಳಿದ್ ನೀನು.
ಅಪ್ಪ ಮಾಡಿದ್ರೆ ಚೆನ್ನಾಗಿರುತ್ತೆ, ಅಪ್ಪ ಮಾಡೋದು ಇಷ್ಟ ನಂಗೆ ಅಂತ ಹೇಳ್ದ. ಅದಕ್ಕೆ ನಾನು ಬಿಡು ಆಮೇಲೆ ನಿಮ್ಮ ಅಪ್ಪನ ಹತ್ರ ಮಾಡ್ಸ್ಕೊಂಡ್ ತಿನ್ನು, ಕೊಡಲ್ಲ ನಾನು ಅಂತ ಅಂದೆ. ಅದಕ್ಕೆ ಬೇಡ ಬೇಡ, ಅಪ್ಪ ಮಾಡಿ ಚೆನ್ನಾಗಿಲ್ಲ, ಇದು ಚೆನ್ನಾಗಿದೆ ಅಂತ ತಿಂತ.
ಇವಾಗ ಚೆನ್ನಾಗೈತಾ ಅವನೇ? ಹಸಿರು ಮೆಣಸಿಗೆ ಹಾಕಿದ್ಯಾ?
ಇಲ್ಲ, ಹಾಕಿಲ್ಲ.
ಮತ್ತೆ ಫುಲ್ಲು ತಿನ್ಬೋದು, ತಿನ್ನಿ. ಅದು ಏನು ಕ್ಯಾಪ್ಸಿಕಮ್ ಅದು.
ಖಾರ ಅಲ್ಲ ಅದು, ಚೆನ್ನಾಗಿರುತ್ತೆ ತಿನ್ನು.
ತಿನ್ನು ತಿನ್ನು. ಗುಡ್. ಎಮ್ಮೆ ಇದಾ?
ಕೈಯಲ್ಲಿ ತಿನ್ಬೇಡ ಮಗನೇ, ಸ್ಪೂನ್ ಯಾಕೆ ಕೊಟ್ಟಿರೋದು?
ಓಕೆ, ತಿನ್ಲಿ ಬಿಡಿ ಹಂಗ. ನೀವು ತಿನ್ಬಿಟ್ಟು.
ಅವ್ನು ಮಾತ್ರ ನಂಗೆ ಬೇಕು ಚಿಕನ್ ಮಧ್ಯಾಹ್ನಕ್ಕೆ.
ಹುಷಾರಿಲ್ಲ ಅಂದ್ರೆ ಚಿಕನ್ ಅಂತ. ಓಕೆ.
ಓಹೋ, ತರ್ಬೇಕು ಮುದ. ತುಂಬಾ ದಿನ ಆಗಿದೆ.
ಫಸ್ಟ್ ಹುಷಾರಾಗು.
ನೀನೆಲ್ಲ
ಹ್ಞೂ ಮತ್ತೆ
ನೀನ್ ಊರ್ಗೋದಾಗ ತಿಂದಿಲ್ವಾ ಕೇಳು ಮಗ್ನೆ.
ನಾನು ಚೆನ್ನಾಗಿದ್ದೆ ಅವಾಗ, ಅವಾಗ ಚೆನ್ನಾಗಿದ್ದೆ. ಅಮ್ಮಂಗೆ ಹುಷಾರಿಲ್ಲ ಮಗನ ಇವಾಗ.
ಇಲ್ಲ, ಚೆನ್ನಾಗಿದ್ದೀನಿ. ಎದ್ದು ತಿಂಡಿ ಮಾಡಿಲ್ವಾ ಕೇಳು. ಚೆನ್ನಾಗಿರೋದ್
ಖಾರೆಲ್ಲ ತಿನ್ನೋದು, ಖಾರೆಲ್ಲ ತಿನ್ನು.
ಅಲ್ಲಿ ಮಾಡಬಾರ್ದು, ಕೊಡಿಲಿ.
ಹ್ಮ್. ಏನ್ ಖಾರ ಪುಡಿ ಹಾಕಿದ್ಯಾ? ಸರಿ, ಓಕೆ ಗೈಸ್, ಸಿಗ್ತೀವಿ ಆಮೇಲೆ ನಿಮ್ಗೆ ತಿಂದ್ಬಿಟ್ಟು. ನೋಡಿ ಗೈಸ್, ನಮ್ಮ ಖುಷಿಗೆ ಹೆಂಗ್ ಆಟ ಆಡಿಸ್ತಾ ಇದಾರೆ ನಮ್ ನವಿ ಅಂದ್ರೆ, ಆಚೆ ಕಡೆಗೆ ಹೋಗಿ ಆಚೆ ಕಡೆಗೆ ಹೋಗಿ ಅಂದ್ಬಿಟ್ಟು ಹೋಗಿಸ್ಬಿಟ್ಟು ಇವನ್ನ ಬಿಟ್ಟೋಗಿ ಇವನ್ನ ಬಿಟ್ಟೋಗಿ ಹೊರಗಡೆ ಹೋಗ್ತಾ ಇದೀನ, ಅದಕ್ಕೆ ಇವ್ನು ಬಿಟ್ಟೋಗಿ ಬಿಟ್ಟೋಗಿ ಅಂತ ಬಿಡಿಸ್ಬಿಟ್ಟು ಪಾಪ ಅಳಿಸ್ತಾ ಇದ್ದಾರೆ. ನಮ್ಮ ಖುಷಿನ ಕರ್ಕೊಂಡು ಅದಕ್ಕೆ ಹೊರಗಡೆ ಹೋಗಿ ಖುಷಿ ಇಷ್ಟ. ಅದಕ್ಕೆ ಉಲ್ಟಾ ಹಾಕೋದಿದೆ ಮಗನ, ಉಲ್ಟಾ ಆ ಕಡೆ ಕಾಲಿ ಕಡೆಗೆ ಉಲ್ಟಾ. ನೀನು ಕರೆಕ್ಟ್ ನಿಂದು ಉಲ್ಟಾನೆ, ಆ ಕಡೆ ಕಾಲ್ಗೆ ಹಾಕೋ. ಬಿಸಿಲು ಮಾತ್ರ ಸಖತ್ತಾಗಿ ಬಂದೈತಿ ಇವತ್ತು, ಭಾನುವಾರ ಆಗಿರೋದ್ರಿಂದ ಚೆನ್ನಾಗಿ. ಬಟ್ಟೆ ಒಣ ಹಾಕಿದ್ರೆ ಎತ್ಕೋಬೇಕು. ಈ ಕಡೆ ಕಾಲು ಆ ಕಡೆಗೆ, ಆ ಕಡೆ ಕಾಲು ಈ ಕಡೆಗೆ. ಹಾಂ, ಈ ಕಡೆ ಅದಕ್ಕೆ ನೀರು ಹಾಕಿಲ್ಲ, 2 ದಿನ ಆಯಿತು, ಡ್ರೈ ಆಗಿಬಿಟ್ಟಿದೆ. ಸುಮ್ಮನೆ ನಮ್ಮ ನವಿ ರಾಗಿ ಹಾಕ್ಬಿಟ್ಟು ಒಳ್ಳೆ ಹಿಂಸೆ ಕೊಡ್ತಾಳೆ ಗಿಡಗಳಿಗೆ, ಅಕ್ಕಪಕ್ಕದ ಗಿಡಗಳಿಗೆ. ಇವು ತುಂಬ ದೊಡ್ಡವಾಗ್ಬಿಟ್ರೆ ರಾಗಿ ಗಿಡ ಪಕ್ಕದಲ್ಲಿರೋವನ್ನೆಲ್ಲ ಕಿತ್ತಾಕ್ಬಿಡುತ್ತೆ. ತಗೋ, ಎಲ್ಲ ಗಿಡಗಳಿಗೂ ಒಂದೊಂದು ಜಗ್ಗ ಹಾಕ್ಬೇಕು, ಚೆಲ್ಲಬಾರ್ದು ನೆಲಗಡಿಕೆ. ನಿಧಾನಕ್ಕೆ ಹಾಕ್ಬೇಕು, ನಿಧಾನಕ್ಕೆ ಹಾಕು, ಚೆಲ್ಲಬಾರ್ದು ಕೆಳಕ್ಕೆ. ಪ್ರತಿದಿನ ಈ ಕೆಲಸ ಮಾಡ್ಬೇಕು ಮಗನೇ ನೀನು, ನಿನ್ನ ಕೆಲಸ ಇದು ಇನ್ಮೇಲೆ. ಹಾಂ, ಓಕೆ, ಕಿತ್ತಾಡಬಾರ್ದು ಆಮೇಲೆ ತಮ್ಮ ನೀನು. ಇನ್ನು ಸ್ವಲ್ಪ ಹಾಕು, ಇನ್ನು ಸ್ವಲ್ಪ ಹಾಕು. ಒಂದೊಂದಕ್ಕೆ ಒಂದೊಂದು ಜಗ್ಗ ಹಾಕ್ಬೇಕು, ಪೂರ್ತಿ ಹಾಕು.
ಕೊಡಲ್ಲ, ಹೋಗ್ ನೀನ ಕೊಟ್ಟಾಯ್ತು.
ಅದಕ್ಕೆ ಹಾಕಿನ್ನ ಇದಕ್ಕೆ. ಹಾಂ, ಚಡ್ಡಿ ಬೇಕಾ? ಹೊರಗಡೆ ಬರ್ತೀನಿ ನೀನುವೇ? ಹ್ಞೂ ಸರಿ ಆಯ್ತು.
ಕೊಡಲ್ಲ ನಿಂಗೆ, ಹೋಗ್.
ಯಾಕೆ ಅವನಿಗೂ ಚಡ್ಡಿ? ಓ ಕೈಲಿ ಇಟ್ಕೊಂಡು ಹೋಯ್ತಾಳೆ, ಹೋಗು, ಓಡು ಓಡು ಓಡು.
ಕೊಡಲ್ಲ.
ಕೊಡ್ತಾಳೆ ಹೋಗೋ, ಸುಮ್ಮನೆ ಹಂಗಂತಾಳೆ, ಕೊಡ್ತಾಳೆ ಓಡು ಒಳಗೆ, ಚಪ್ಪಲಿ ಬಿಚ್ಚಾಕ್ಬಿಟ್ಟು ಓಡು. ಒಂದು ಕ್ಯಾನ್ ತರಕ್ಕೆ ಗೈಸ್ ಮನೆ ಜನ ಎಲ್ಲ ಹೋಯ್ತಾರ ನೋಡಿದ್ದೀರ. ನಿಮ್ಮ ಮನೆ ಹತ್ರ ನಾನು ಬಂದು ಸಮೀಕ್ಷೆ ಮಾಡ್ಬಿಟ್ಟು ಹೋದ್ರೆ ಗೈಸ್ ನೋಡಿ, ಇದು ಈ ಮನೆಯ ಸಮೀಕ್ಷೆ ಪೂರ್ಣಗೊಳಿಸಲಾಗಿದೆ. ನಮ್ಮ ಮನೆಗೆ ಯಾರೂ ಬಂದಿಲ್ಲ, ಆದರೆ ಡೋರ್ ಹತ್ರ ಬಂದು ಅಂಟಿಸ್ಬಿಟ್ಟು ಹೋಗಿದ್ದಾರೆ.
ಹಂಗೆ ಕಿರ್ಚ್ಬಾರ್ದು ಬಾಬು.
ಖುಷಿ, ಯಾರಿಷ್ಟ? ಹಾ, ಚಿಕನು ಅಮ್ಮು ನಾನು. ಯಾರಿಷ್ಟ ಹೇಳು ಫಸ್ಟು?
ಅಮ್ಮ ನಂಗೆ.
ಅಪ್ಪ ನಿಂಗ?
ಅಮ್ಮ.
ಹೋಗ್, ನಿನ್ ಜೊತೆ ಮಾತಾಡೋದು ಟೂ ನಾನು.
ಅಪ್ಪ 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 ಹಾಗೆಲ್ಲ ತಿನ್ನ ನಾನು ಚಿಕನ್.
ಖುಷಿ, ನಿನ್ ಜೊತೆ ಟೂ ನಾನು.
ನಾನು.
ಟೂ ನೀನು ಇಷ್ಟ ನನಗೆ. ನಿನ್ ಜೊತೆ ಅಲ್ಲ, ಅವನ ಜೊತೆ ಮಾತ್ರ ಟೂ.
ನೋಡಿ ಗೈಸ್, ಫೈನಲಿ ನೀರು ತಗೊಂಡು ಬಂದು 5 ರೂಪಾಯಿ ಕ್ಯಾನು. ನಮ್ಮ ನವಿಲ್ಲಿ ಅಡುಗೆ ಮಾಡೋಕ್ಕೆ ಇವಾಗ ರೆಡಿ ಮಾಡ್ತಾ ಇದ್ದಾರೆ. ಕಟ್ ಮಾಡೋಕ್ಕೆ ಬರಲ್ಲ ಈರುಳ್ಳಿ, ಪಾಪ ಹೆಲ್ಪ್ ತಗೊಂಡಿರ್ತಿದ್ರು.
ಮಾಡ್ಬನ್ನಿ.
ಹೇಳಿದೆ ತಡ ಗೈಸ್, ಕಣ್ಣು ಉರಿ ಬರುತ್ತೆ ಅಂತ ನಾನು ಸುಮ್ಮನೆ ಹೇಳ್ದೆ.
ಯಾರು ಕಿಟಕಿ ಹೋಗ್ತಿರೋದು?
ಇಷ್ಟು ಈರುಳ್ಳಿ ಬೇಕೇನೆ? ಇಷ್ಟು ಈರುಳ್ಳಿ ಬೇಕಾ ನಮ್ಮ ನವಿಗೆ? ಅಲ್ಲಿ ಗೈಸ್ ಇವತ್ತೊಂದು ಚಾಲೆಂಜ್ ವಿಡಿಯೋ ಮಾಡ್ತಾ ಇದ್ದೀನಿ ಇನ್ನೊಂದು ಚಾನಲ್ಗೆ. ಆ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದನ್ನು ಡಿಸ್ಕ್ರಿಪ್ಷನಲ್ಲಿ ಮತ್ತು ಕಮೆಂಟಲ್ಲಿ ಪಿನ್ ಮಾಡಿರ್ತೀನಿ. ಹೋಗ್ಬಿಟ್ಟು ಆ ಚಾನಲ್ಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಂಗಳವಾರ ಅದರಲ್ಲಿ ಒಂದು ವಿಡಿಯೋ ಬರುತ್ತೆ. ಇನ್ಮೇಲೆ ಅದರಲ್ಲೂ ವಾರಕ್ಕೊಂದು ಎರಡು ವಿಡಿಯೋಸ್ ಹಾಕ್ತೀವಿ. ಅದರಲ್ಲಿ ಓನ್ಲಿ ಚಾಲೆಂಜ್ ವಿಡಿಯೋಸ್. ಅಯ್ ಮುಚ್ಚು ಬೈ, ವಿಡಿಯೋ ಮಾಡ್ಬೇಕಾದ್ರೆ ಮಾತಾಡ್ಬೇಡ ಅಂತ ಹೇಳಿದ್ದೀನಿ ತಾನೆ ನಿನಗೆ. ಹಾಂ ಸಾರಿ ಕೇಳು, ತಪ್ಪಾಯ್ತು.
ನೋಡ್ರಿ, ಬೆಡ್ಶೀಟ್ ಎಲ್ಲ ಹೆಂಗ್ ಮಾಡ್ಸಿರೋದು, ಹೆಂಗ್ ಹೋಗ್ಬೇಕು.
ಇಡ್ಕ ಇಡಿ ಇಡಿ ಕೈಯ. ನಾಟಕ ಆಡ್ಬಿಟ್ರೆ ವಿಡಿಯೋ ಮಾಡ್ಬೇಕಾದ್ರೆ ಸೈಲೆಂಟ್ ಆಗಿರ್ಬೇಕು. ಬರೀ ಬ್ಯಾಕ್ಗ್ರೌಂಡಲ್ಲಿ ನಿಂದೇ ಇರುತ್ತೆ ವಾಯ್ಸ್ ಯಾವಾಗಲೂ. ಅರ್ಥ ಆಯ್ತಾ? ನೋಡಿ ಗೈಸ್, ನಮ್ಮ ನವೀನ ಹೆಚ್ಕೊತಾ ಇದ್ದಾರೆ ಇವಾಗ ಫೈನಲಿ. ಹೆಚ್ಕೊಡಲ್ಲ ಇವನು ಅಂದ್ಬಿಟ್ಟು. ನನ್ನ ಮಗ ಬೆಳಗ್ಗೆ ಎಗ್ ರೈಸ್ ಮಾಡಿದ್ರು ನಮ್ಮ ನವಿಯವರಲ್ವ, ತಿಂದ್ಬಿಟ್ಟು ಇಲ್ಲೇ ಬಿಟ್ಟಿದ್ದಾನೆ. ಎಷ್ಟು ಬೇಕಷ್ಟು ಹಾಕ್ಸ್ಕೊಳ್ಳಲ್ಲ ನಮ್ಮ ಮಕ್ಕಳು. ನಿನಗೆ ಹೊಟ್ಟೆಗೆ ಎಷ್ಟು ಇಡ್ಸುತ್ತೆ ಅಷ್ಟು ಮಾತ್ರ ತಗೋಬೇಕು ಮಗನೇ. ತಗೊಂಡು ತಗೊಂಡು ಅರ್ಧ ಬರ್ಧ ತಿಂದ್ಬಿಟ್ಟು ಅಲ್ಲಿ ಮಡಗಬಾರ್ದು. ಮತ್ತೆ ತಗೊಂಡು ಅದನ್ನೇ ತಿನ್ನೋದು. ಜಿರ್ಲೆ ಬಿದ್ದಿರಲ್ಲ, ಮುಚ್ಚಿಡ್ಬೇಕು. ಸೊಳ್ಳೆ ಏನಾರು ಕೂತಿರುತ್ತೆ. Okay, understand?
Yes sir.
ಸರಿ, ನೀವು ಬೇಗ ಬೇಗ ಕಟ್ ಮಾಡಿ ಬೇಗ ಬೇಗ ನಮ್ಗೆ ಅಡುಗೆ ಮಾಡಿ ಗೈಸ್. ನೆಕ್ಸ್ಟ್ ಚಾಲೆಂಜ್ ವಿಡಿಯೋಗೆ ರೆಡಿಯಾಗಿ ಹೊಟ್ಟಸ್ತಿದ್ಯಾ?
ನಾನೇ ಮಾಡ್ಕೊಂಡು ನಾನೇ ತಿನ್ನಕ್ಕಾಗಲ್ಲ, ಅದು ನೀವೇ ಚಾಲೆಂಜ್ ಮಾಡ್ಬಿಡಿ.
ನೋಡಿ ಗೈಸ್, ಚಿಕನ್ ರೆಸಿಪಿಗೆಲ್ಲ ನಮ್ಮ ನಾವೇ ರೆಡಿ ಮಾಡ್ಕೋತಾ ಇದ್ದಾರೆ. ಸೊ ಏನು ಮಾಡ್ತಾ ಇದ್ದಾರೆ ಅಂದರೆ ಚಿಕನ್ ಬಿರಿಯಾನಿ ಮತ್ತು ಫ್ರೈ. ನಿಮ್ಗೆ ಯಾರ್ಯಾರಿಗೆ ಇಷ್ಟ ಕಮೆಂಟ್ ಹಾಕಿ. ನಮ್ಮ ವ್ಯೂವರ್ಸ್ ಗೈಸ್ ಏನಂದರೆ ಅರ್ಧಕ್ಕರ್ಧ ಜನ ನಾನ್ ವೆಜ್ ತಿಂದಲೇ ಇರೋರು ಇದ್ದೀರ. ಯಾಕೆ ಹೆಂಗ್ ಗೊತ್ತಾಗುತ್ತೆ?
ಆ ವಿಡಿಯೋ ನೋಡಿರಲ್ಲ.
ಆ ವಿಡಿಯೋ ಓಡಲ್ಲ, ಅದು ಗೊತ್ತಾಗ್ಬಿಡುತ್ತೆ. ಓಹೋ, ನಾನ್ ವೆಜ್ ತಿಂದರೆ ತುಂಬ ಜನ ಅವರೇ, ಅದಕ್ಕೆ ಜಾಸ್ತಿ ಜನ ಸ್ಕಿಪ್ ಮಾಡ್ಬಿಡ್ತಾರೆ. ತುಂಬ ಜನ ಅವರೇ. ಆಮೇಲೆ ಈ ನಾನ್ ವೆಜ್ ತೋರ್ಸೋದನ್ನೆಲ್ಲ ಸ್ಕಿಪ್ ಮಾಡಿ ನೋಡ್ತೀವಿ ಅನ್ನೋರು ಅವರೇ. ಸೊ ನಾವು ನಾನ್ ವೆಜ್ ತಿನ್ನೋದ್ರಿಂದ ಏನು ಮಾಡೋಕ್ಕಾಗಲ್ಲ, ನೀವು ಸ್ಕಿಪ್ ಮಾಡಲೇಬೇಕಾಗುತ್ತೆ ಅಲ್ವಾ? ಬೇಗ ಬೇಗ ಮಾಡಿ, ಹೊಟ್ಟೆ ಹಸಿತೈತೆ ನಮ್ಗೆ. ಸಂಡೇ ಬಂದರೆ ನಮ್ಮ ಥರ ಯಾರ್ಯಾರು ಮಾಡ್ತೀರಾ ಗೈಸ್, ಗಂಡ ಹೆಂಡತಿ ಇಬ್ಬರು ಜೊತೆಗೆ ಒಟ್ಟಿಗೆ ಕಮೆಂಟ್ ಹಾಕಿ ಇವಾಗಲೇ, ನಾನು ನೋಡ್ತೀನಿ. ಓಕೆನಾ?
ಲೋಫರ್ ಇದೇನಿದು ಗೈಸ್, ನಮ್ಮನೆಯವ್ರಿಗೆ ನಾನು ಮಾಡೋದು ಬಿರಿಯಾನಿ ಅಂದರೆ ಇಷ್ಟ ಅಂತೆ ಗೈಸ್.
ಹೌದು, ತುಂಬ ಚೆನ್ನಾಗಿ ಮಾಡ್ತಾರೆ. ಮುಂಚೆ ಅವ್ರ ಅಮ್ಮ ಮಾಡುತ್ತಿದ್ರಲ್ಲ, ಅದು ಇಷ್ಟ ಆಗ್ತಿತ್ತು. ಅದನ್ನು ಇವ್ರು ಕಾಪಿ ಮಾಡ್ಕೊಂಡು ಬಂದ್ಬಿಟ್ಟಿದ್ದಾರೆ. ಅವ್ರ ಅಮ್ಮ ಹತ್ರ ಕೇಳಿಸ್ಕೊಂಡಿಲ್ಲ, ಹಂಗೆ ನೋಡ್ಕೊಂಡು ಕದ್ದಿ ಬಂದಿರೋದು. ಇವಾಗ ಚೆನ್ನಾಗಿ ಮಾಡೋದು ಕಲ್ತಿದ್ದಾರೆ. ಬಟ್ ತುಂಬ ಚೆನ್ನಾಗಿರುತ್ತೆ.
ಗೈಸ್, ಇವ್ರ ಕೈಲಿ ಎಲ್ಲಿ ಮಾಡಿಸ್ಬಿಡ್ತೀನಿ ಅಂತ ಅಂದ್ಬಿಟ್ಟು ಇವರು ನನಗೆ ಹೇಳೋದು.
ಸ್ಟಾರ್ಟಿಂಗ್ ಹೇಳ್ಬಿಟ್ಟಿದ್ದೆ ನಾನು. ಏನಿಲ್ಲ ಗೈಸ್, ತುಂಬ ಚೆನ್ನಾಗಿ ಅಡುಗೆ ಮಾಡೋದು ಕಲ್ತಿದ್ದಾರೆ. ನೀವು ನಂಬಲ್ಲ, ಅಷ್ಟು ಚೆನ್ನಾಗಿ ಮಾಡ್ತಾರೆ. ಬಟ್ ರೆಸಿಪಿ ತೋರಿಸಲ್ಲ, ಯಾಕೋ ಗೊತ್ತಿಲ್ಲ. ಇವರು ಜಾಸ್ತಿ ರೆಸಿಪಿ ತೋರ್ಸೋಕೆ ಇಷ್ಟಪಡಲ್ಲ. ರೆಸಿಪಿ ತೋರಿಸಿದ್ರು ನಿಮಗೂ ಖುಷಿ ಆಗುತ್ತಲ್ವಾ?
ಸೊ ಬಿರಿಯಾನಿ ಯಾವ ಥರ ಮಾಡ್ತಾರೆ ಅಂತ ಬನ್ನಿ ನಾನು ತೋರಿಸ್ತೀನಿ ಇವತ್ತ. ಅದನ್ನು ನೀವೆಲ್ಲ ನೋಡಿ ಕಲ್ತ್ಕೊಂಡು. ಮಾಮೂಲಿ ರೆಗ್ಯುಲರ್ ಆಗಿ ಇರುತ್ತಲ್ಲ ಹಂಗೆ, ಬಟ್ ಅವ್ರದ್ದು ಕೈ ಗುಣ ಇದೆಯಲ್ಲ ಅದು ಚಿನ್ನದಂಗೆ, ಅದು ಟೇಸ್ಟು ಒಂಥರ ಹಂಗೆ ಬರುತ್ತೆ.
ಇದೆಲ್ಲ ಡವ್
ಇನ್ನೊಂದೇನು ಗೊತ್ತಾ ಗೈಸ್, ನಿನ್ನೆ ಬ್ಲ್ಯಾಕ್ ಕಲರ್ ಕಾಣಿಸ್ತಿದ್ಯಾ?
ಮುದ್ದು ಮುದ್ದು
ಏನಾಗಿರ್ಬೋದು ಗೈಸ್ ಇದು? ಪ್ರೀತಿ ಜಾಸ್ತಿ ಆಗಿರೋದು, ಪ್ರೀತಿ ಹಂಗೆ ಕಚ್ಚಿದ್ದಾರೆ, ಪ್ರೀತಿ ಜಾಸ್ತಿ ಆಗಿ.
ಇಲ್ಲ ಗೈಸ್, ಇವರು ಅಪ್ಪ ಮಕ್ಳೆಲ್ಲ ಸೇರ್ಕೊಂಡು ನಂಗೆ ಈಟ್ಗೆ ಗುಳ್ಳೆ ಆಗ್ಬಿಟ್ಟೈತೆ ಮೂಗತ್ರ. ಅಂದ್ರೆ ಬೇಕು ಬೇಕಂದ್ರೆ ಹಿಂಗ್ ಅಮ್ಕೋದು, ಮೂಗ್ ಇಟ್ಕೊಂಡು ಹಿಂಗ್ ಅಮ್ಕೋದು ದೊಡ್ಡದೋಗ್ಲಿ ಅಂತ ಅನ್ಬಿಟ್ಟು ನನಗೆ ಕೋಪ ತಡೆಯಕ್ಕಾಗ್ಲಿಲ್ಲ, ಕಚ್ಚಿದ್ದು ಅದು.
ಇಲ್ಲ ಗೈಸ್, ಪ್ರೀತಿಯಿಂದ ಕಚ್ಚಿರೋದು, ಕೋಪದಲ್ಲಿ ಕಚ್ಚಿರೋದಲ್ಲ.
ಇಲ್ಲ ಗೈಸ್, ಕಚ್ಚಾಡ್ಕೊಂಡು ಕಚ್ಚಿರೋದು ಅದು.
ಯಪ್ಪ ಎಷ್ಟು ಕಿತ್ತಾಡ್ತೀವಿ ಅಂದ್ರೆ ಇಬ್ರು ಅಷ್ಟು ಕಿತ್ತಾಡ್ತೀವಿ.
ಅದೆಲ್ಲ ಗಿಂಡಿ ಗಿಂಡಿ ಎಲ್ಲ ಕೈಯೆಲ್ಲ ಗಾಯ ಆಗೈತೋ ನಮ್ಮ ಮನೆಯವ್ರಿಗೆ ಗೊತ್ತಿಲ್ಲ, ಅಷ್ಟು ಗಿಂಡಿ ಹೊಡೆದಾಡೋದು. ನನ್ ತಮ್ಮ ಇಲ್ಲ ಸದ್ಯಕ್ಕೆ, ಇಲ್ಲ ನಮ್ಗೆ ಅವ್ರ ಹತ್ರ ಅಷ್ಟೊಂದು ಹೊಡೆದೇ ಆಗಿರಲ್ಲ.
ಹೆಂಗ್ ಕಾಣಿಸ್ತದೆ ಇಲ್ಲೆಲ್ಲಾರ ಕಿತ್ತಿರೋ ವಿಷ ಆಗ್ಬಿಟ್ಟಿರೋದು ಗೈಸ್, ಅದು ವಿಷ ಆಗಿರೋದು. ಇದು ಬರೀ ತುಂಬಾ ಗಟ್ಟಿ ಇರೋದ್ರ ಚರ್ಮ ರಕ್ತ ಎಪ್ಕಟ್ಟಿದೆ ಅಷ್ಟೇ, ಬೇರೆ ಏನಾಗಿಲ್ಲ.
ಇವಾಗ ಹೇಳು ಅಂತ ಹೇಳಿ
ಅದಕ್ಕೆ ಚಿಕನ್ ಮಟನ್ ತಂದ್ಬಿಟ್ಟು ತಿನ್ನಮ್ಮ, ನನ್ನ ಕೈ ತಿನ್ಬೇಡ ನೀನು, ಚಿಕನ್ ಮಟನ್ ತಿನ್ಕೊಂಡಿರೋ ನೀನು.
ಎಲ್ಲರೂ ನಾನು ಒಬ್ಳೆ ತಿನ್ಬೇಕು ಚಿಕನ್ ಮಟನ್, ಅದಕ್ಕೆ ಹೆಂಡತಿ ಇಷ್ಟಪ್ಪ ಆಗಿರೋದು ಅಂತ ಹೇಳಿ ಎಲ್ಲರೂ ಅನ್ಕ.
ನೋಡಿ ಗೈಸ್, ಯಾರು ದಪ್ಪ ಇದ್ದಾರೆ ಕಮೆಂಟ್ ಆಗಿ ಗೈಸ್ ನೋಡೋದು.
ನಾನೇ ದಪ್ಪ ಇರೋದು,
ತೂಕ ಯಾರು ಜಾಸ್ತಿ ಇರೋದಲ್ಲಿ? ನಾನು. ಎಷ್ಟಿದ್ದೀನಿ ಹೇಳಿ? 80, 70.
ಆದ್ರೆ ಚಿಕನ್ ಮಟನ್ ತಿನ್ನೋದ್ರಿಂದನೇ ದಪ್ಪ ಆಯ್ತಾರೆ ಅಂತ ಏನಿಲ್ಲ ಗೈಸ್.
ಅದು ಬರೀ ಪ್ರೋಟೀನ್ ಅಷ್ಟೇ. ಅದು
ಒಬ್ರೊಬ್ರು ಹೇಳ್ತಾರೆ, ಇವ್ ಹಿಂಗ್ ತಿನ್ಸು ನಿನ್ ಹೆಂಡ್ತಿಗೆ, ಕೇಳಿ ನಿನ್ ಹೆಂಡ್ತಿಗೆ ಹಿಂಗ್ ಅಲ್ಲ ಕೇಳಿ, ಹಿಂಗ್ ತಿನ್ನು ತಿನ್ಸು ನಿನ್ ಹೆಂಡ್ತಿಗೆ, ಇನ್ನೂ ದಪ್ಪ ಮಾಡು, ಇನ್ನೂ ದಪ್ಪ ಆಗ್ಲಿ ಅವಳು ಡುಮ್ಮಿ ಅಂತ.
ಚಿಕನ್ ಮಟನ್ ತಿನ್ನೋದ್ರಿಂದಲ್ಲ, ಅದ್ರಲ್ಲಿ ಬರ್ತಲ್ಲ ರೈಸ್, ಅದರಿಂದ ದಪ್ಪ ಆಗೋದು. ಫೇಸ್ಬುಕ್ಕಲ್ಲಿ ಕಮೆಂಟ್ ಹಾಕಿ ಹಾಕ್ತೀರ. ಸೊ ಫೇಸ್ಬುಕ್ಕಲ್ಲಿ ಯಾರ್ಯಾರು ನೋಡ್ತಾ ಇದ್ದಾರೆ ವಿಡಿಯೋನ ಪ್ಲೀಸ್ ಫಾಲೋ ಮಾಡ್ಕೊಳ್ಳಿ.
ಆಮೇಲಿಂದ ಹೇಳೋರೆ ಫೇಸ್ಬುಕ್ ಅಲ್ಲಿ ಎಲ್ಲ ಕಮೆಂಟ್ ನೋಡಿದೆ, 22 ವರ್ಷಕ್ಕೆ ಇಬ್ರು ಮಕ್ಳ.
ನಾವು ಪ್ಲಾನ್ ಮಾಡಿರ್ಲಿಲ್ಲ ಗೈಸ್.
ನಾ ಅಂದ್ರೆ ಖುಷಿ ನಮಗ್ ಬೇಡ ಅನ್ಕೊಂಡ್ ಹುಟ್ಟಿದವನು, ಏನ್ ಮಾಡಕ್ಕಾಗಲ್ಲ.
ಆದ್ಮೇಲೆ ಅದನ್ನ ತಗ್ಸೋದು ಬೇಡ ಅಂತ ನಾವು ಮಾಡ್ಕೊಂಡಿದ್ದು.
ಆದ್ರೂ ಏನಿಲ್ಲ ಗೈಸ್, ಏನು ಅಂದ್ರೆ ನಾನು ಇವಾಗ ನಾನ್ ಮದ್ವೆ ಆಗಿ ನಾನ್ ಮಕ್ಳು ಮಾಡ್ಕೊಂಡಿದ್ದೀನಿ.
ಹೊಸ್ದಾಗಿ ನೋಡೋರಿಗೆ ಶಾಕ್ ಆಗುತ್ತೆ, 22 ವರ್ಷಕ್ಕೆ ಎರಡು ಪಾಪನ
ಒಬ್ರೊಬ್ರು ಮದ್ವೆ ಆಗ್ಲೇ ಮಕ್ಳು ಮಾಡ್ಕೊಂಡಿರೋರು ಅವ್ರೆ, ಅವ್ರನ್ನ ನೋಡಿ ಶಾಕ್ ಆಗಿ ಗೈಸ್. ನನ್ ಮದ್ವೆ ಆಗಿ ನಮ್ಮ ಅಪ್ಪ ಅಮ್ಮ ತೋರ್ಸಿದ ಹುಡುಗರು ಮದ್ವೆ ಆಗಿ ಮಕ್ಳು ಮಾಡ್ಕೊಂಡಿರೋದು ಫಸ್ಟ್.
ಅಂದ್ರೆ ಬೇಗ ಆಗಿದೆ ಅಷ್ಟೇ, ಬೇರೆ ಏನು ಪ್ರಾಬ್ಲಮ್ ಇಲ್ಲ.
ಹಾ, ಬೇಗ ಮದ್ವೆ ಆಯ್ತು ಬೇಗ.
ನಾವು ಅನ್ಕೊಂಡಿರ್ಲಿಲ್ಲ, ಆ ದೇವ್ರು ಕೊಟ್ಟಿದ್ದು, ನಾವೇನು ತಗ್ಸಕ್ಕೆಲ್ಲ ಹೋಗಿಲ್ಲ. ಊರಲ್ಲಿ ಒಬ್ರಿಗೆ ಅಂತ
ಬಿಡಿ ಹೋಗ್ಲಿ, ತುಂಬಾ ಲೆಂತಿ ವಿಡಿಯೋ ಆಗ್ಬಿಡುತ್ತೆ. ಈ ರೆಸಿಪಿನೂ ತೋರಿಸಿ ನಾವು ಮಾತಾಡೋದೆಲ್ಲ ಕೇಳಿದ್ರೆ ನಿಮ್ಗೆ ಏನಾರ ಫುಲ್ ಡೀಟೇಲ್ ಆಗಿ ಇವಾಗ ಬಂದಿರೋರು ಫಸ್ಟ್ ಇರೋರ್ಗೆ ಎಲ್ಲಾರ್ಗೂ ಗೊತ್ತಿರೋದೇ, ನಮ್ಮೆಲ್ಲ ಹೇಳ್ಕೊಬಿಟ್ಟಿದ್ವಿ, ಯಾವ್ದನ್ನು ಮುಚ್ಚಿಟ್ಕೊಂಡಿಲ್ಲ, ಎಲ್ಲ ಹೇಳಿದ್ವಿ. ಇದ್ರಲ್ಲಿ ಏನು ದೊಡ್ಡದು ನಾಚಿಕೆ ಪಡೋದು, ಎಲ್ಲ ಹೆಣ್ಮಕ್ಳು ಗೊತ್ತಿರೋದೇ ಅಲ್ವಾ ಎಲ್ಲ ಅಂದ್ಬಿಟ್ಟು ಹೇಳ್ಕೊಬಿಟ್ಟಿದೀವಿ ಎಲ್ಲರೂ. ಆದ್ರೆ ನಿಮ್ಗೆ ಇವಾಗ ಬಂದಿರೋರ್ಗೆ ಏನಾದ್ರು ಬೇಕು ಅಂದ್ರೆ ಅದನ್ನ ನಿಮ್ಗೆ ಎಕ್ಸ್ಟ್ರಾ ವಿಡಿಯೋ ಮಾಡಾಕ್ತೀವಿ. ಇವಾಗ
ಕಮೆಂಟ್ ಹಾಕಿ, ಫೇಸ್ಬುಕ್ಕಲ್ಲಿ ನೋಡೋರು ಮಾತ್ರ ಕಮೆಂಟ್ ಹಾಕಿ,
ಫ್ರೈ ಮಾಡೋಣ ಇವಾಗ, ಅಲ್ಲ ಬಿರಿಯಾನಿ ಮಾಡೋಣ ಇವಾಗ ನನ್ನ ಗಂಡಂಗೋಸ್ಕರ.
ಗಂಡನಿಗೋಸ್ಕರ ಮತ್ತು ಮಕ್ಕಳಿಗೋಸ್ಕರ, ನಾವಿಗೋಸ್ಕರ. ಬನ್ನಿ ತೋರಿಸ್ತೀವಿ ಗೈಸ್.
ಇದು ಪಲಾವ್ ಎಲೆ, ಇದು ಕಸ್ತೂರಿ ಮೆಂತೆ, ಇದು ಸೋಂಕಾಳು ಅಂತ ಹೇಳ್ಕೊಂಡು ಕೂತ್ಕೊಳ್ಳೋಣ ಗೈಸ್. ಇದು ಪಲಾವ್ ಎಲೆ ಎಲ್ಲ ಹಾಕಿ ಮಿಕ್ಸೆಡ್ ಬರುತ್ತಲ್ಲ, ಅದನ್ನೆಲ್ಲ ಫಸ್ಟ್ ಒಗ್ಗರಣೆಗೆ ಹಾಕೊಳ್ಳೋದು. ಇದನ್ನ ಎತ್ ಮಾಡ್ಕೊಂಡಿದ್ದೀನಿ. ಫಸ್ಟ್ ಬೇಕಾಗಿರೋದು ನಮಗೆ ಚಿಕನ್. ಚಿಕನ್ ನಂಗೆ ತುಂಬ ಇಷ್ಟ ಚಿಕನ್.
1/4 kg chicken.
ಯಾರಿಗೆ ಇಷ್ಟ ಕಮೆಂಟ್ ಹಾಕಿ, ತಿನ್ನೋರು ಮಾತ್ರ.
ನಿಂಬೆಹಣ್ಣು ಇಟ್ಟು ಮಾಡ್ಕೊಂಡಿದ್ದೀನಿ. ಈ ಚಿಕನ್ ಮಸಾಲ, ಅರಿಶಿನ ಪುಡಿ, 3 ಚಿಲ್ಲಿ, ಕೊತ್ತಂಬರಿ, ಪುದೀನ, ಆಮೇಲಿಂದ ದಪ್ಪ ಮೆಣಸಿನ್ಕಾಯಿ. ನಾನು ಇದನ್ನ ಇಂಗ್ಲೀಷಲ್ಲಿ ಹೇಳ್ತೀನಿ ಗೈಸ್, ನಮ್ಮನೆಯವ್ರು ಆಡ್ಕೋತಾರೆ, ಅದಕ್ಕೋಸ್ಕರ ದಪ್ಪ ಮೆಣಸಿನ್ಕಾಯಿ ಅಂತ ಹೇಳ್ತೀನಿ.
ಸರಿಯಾಗಿ ಉಚ್ಚಾರಣೆ ಬರಲ್ಲ ಗೈಸ್ ಒಳಗೆ, ಅದಕ್ಕೆ ನಾನು ಹಾಡ್ಕೋತೀನಿ.
ಆಮೇಲೆ ಇದು ಚಿಲ್ಲಿ ಪೌಡರ್, ಇದು ಧನಿಯಾ ಪೌಡರ್, ಇದು ಟೊಮೊಟೊ, ಇದು ಈರುಳ್ಳಿ. ಇದಿಷ್ಟನ್ನು ಇಲ್ಲಿ ಶುಂಠಿ ಪೇಸ್ಟ್ ಮಾಡಿಕೊಂಡಿದ್ದೀನಿ. ಮತ್ತೆ ಇಲ್ಲಿ ಟೊಮೊಟೊನ ರುಬ್ಕೋತೀನಿ. ಇದ್ರ ಜೊತೆಗೆ ಗೋಡಂಬಿ ಹಾಕೊಂಡು ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ ಗೈಸ್.
ಅದು ನಮ್ಮ ಮನೇಲಿಲ್ಲ, ಅದಕ್ಕೆ ಹಂಗೆ ರುಬ್ಕೋತೀನಿ.
ಅದಕ್ಕೋಸ್ಕರ ಬರೀ ಟೊಮೊಟೊ ರುಬ್ಕೊಂಡು ಹಾಕಿದ್ರು ಚೆನ್ನಾಗಿರುತ್ತೆ. ಇವಾಗ ರುಬ್ಕೊಂಡು ಬರೋಣ.
Tomato puree.
Tomato puree ಮಾಡ್ಕೋಬೇಕು ಇದನ್ನ. ಇದಿಷ್ಟೂ ಇಲ್ಲಿರಲಿ. ಇವಾಗ ಫಸ್ಟ್ ಇದು ರುಬ್ಕೊಂಡು ಬಂದ್ಬಿಡ್ತೀನಿ. ಟೊಮೊಟೊ ಪ್ಯೂರಿ ಮಾಡ್ಕೊಂಡು ಹಾಕ್ತೇವೆ. ಇವಾಗ ಕುಕ್ಕರ್ ಇಟ್ಕೊಂಡು ಒಗ್ಗರಣೆ ಒಂದು ಕಡೆಯಿಂದ ಹಾಕೊಳ್ಳೋದು ಗೈಸ್. ಗೈಸ್ ಗೈಸ್ ಏನಂದರೆ ಒಂದು ನಮ್ಮ ಮನೆಗೆ ಮಾತ್ರ ಬಿರಿಯಾನಿ ಮಾಡ್ಕೋತಿರೋದು. ಒಂದು ಕಪ್ಪಾಗಿ ಬಿರಿಯಾನಿ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರಿಗೆ ಯಾಕೋ ಹುಷಾರಿಲ್ಲ ಅಂತಿದ್ರು, ಅವ್ರಿಗೆ ಏನಾದ್ರು ದೋಸೆ ಬಿಟ್ಕೊಟ್ಬಿಟ್ಟು ಹುಷಾರಿಲ್ಲ ಅಂತಿದ್ರು. ಇವಾಗ ಒಂಚೂರು ಆರಾಮಾಗಿದ್ದಾರೆ, ಅವ್ರಿಗೂ ಬಿರಿಯಾನಿ ಮಾಡ್ಕೊಡ್ತೀನಿ. ಒಂದು ಕಪ್ ಹಾಕಿ ಮಾಡ್ತೀನಿ, ಒಂದು ಚಿಕ್ಕ ಕುಕ್ಕರಲ್ಲಿ ಮಾಡೋ ಅಂಥದ್ದು. ಎಲ್ಲರೂ ಬೆಳಗ್ಗೆನೆ ಬಿರಿಯಾನಿ ಮಾಡ್ಕೊಂಡು ಇಷ್ಟೊತ್ತಿಗೆ ತಿಂದು ಎಲ್ಲ ಮುಗ್ಸಾಕಿರ್ತಾರೆ. ನಾವು ಮಧ್ಯಾಹ್ನನೂ ಆಗೋಗಿದೆ, ಇವಾಗ ಮಧ್ಯಾಹ್ನ ಊಟನೂ ಆಗೋಗಿರುತ್ತೆ ಎಲ್ಲರ ಮನೇಲೂ. ಅವಾಗ ಶುರು ಮಾಡ್ತಾ ಇದೀನಿ ಅಡುಗೆ ಮಾಡಕ್ಕೆ ನಾನು. ಯಾರ ಸಹವಾಸ ಅಂದ್ರೆ ನಮ್ಮ ಮನೆಯವ್ರ ಸಹವಾಸ ಮಾಡಿ, ಇಲ್ಲ ಇಷ್ಟೊತ್ತಿಗೆ ನಾವು ತಿಂದಾಗಿ ಮುಗ್ದಿ ಕುತ್ಕೊಂಡಿರುವೆ.
ನಾನು ತಂದ್ಕೊಟ್ಟಿಲ್ಲ ಗೈಸ್. ನಾನು ನೈಟ್ ಶಿಫ್ಟ್ ಮಾಡ್ಕೊಂಬಂದು ಮಲಗಿದ್ನಾ, ಎದ್ದು ಎಗ್ ರೈಸ್ ಮಾಡಿದ್ರೆ ಸಖತ್ತಾಗಿತ್ತಾ.
ಇವಾಗ ಸ್ಟಾರ್ಟ್ ಮಾಡೋಣ ಗೈಸ್.
ಅದುವೇ ಇವ್ರು ಸ್ವಲ್ಪ ಸ್ವಲ್ಪ ತಿಂದ್ಬಿಟ್ಟು ಮಲಗಿದ್ರು, ನಾನು ಚೆನ್ನಾಗಿ ತಿಂದೆ, ನಂಗೆ ಹೊಟ್ಟೆ ಆರಾಮ್ ಅನಿಸ್ತು.
ಹೇಳ್ತಾರೆ ಗೈಸ್, ನಾನ್ ಮಾಡಿದೆ ಸಪ್ಪೆ ಅಂತ ಹೇಳ್ತಾರೆ. ಇವ್ರು ಒಂದು ಮಾಡ್ಕೊಂಡು ಮಡಿಕೊಂಡಿದ್ರು, ಊರಿಂದ ಬಂದಾಗ ಫ್ರಿಜ್ಜಲ್ಲಿ ಮಡಗಿದ್ರು, ಅದನ್ನ ಊರಿಂದ ಬಂದಾಗ ಬಿಸಿ ಮಾಡ್ಕೊಂಡು ತಿಂದು ಅವ್ರು ಇರುವಾರಿ ಸಪ್ಪೆ ಮಾಡಿದ್ರು, ನಾನ್ ಮಾಡಿದೆ ಸಪ್ಪೆ ಸಪ್ಪೆ ಅಂತ ಹೇಳ್ತಾ ಇರ್ತಾರೆ.
ಜ್ವರದ ಬಾಯಿಗೂ ಮಾಮೂಲಿ ಬಾಯಿಗೂ ವ್ಯತ್ಯಾಸ ಇರುತ್ತಲ್ವ.
ಅದೆಲ್ಲ ಅದು ಏನೇನೋ ಹೇಳ್ಬಿಟ್ರು ಗೈಸ್ ಇವ್ರು.
ಆದ್ರೆ ಇವ್ರ ಮಗಂಗೆ ನಾನು ಮಾಡಿದ್ದೆ ತುಂಬಾ ಇಷ್ಟ ಆಗೋದು.
ಆಯ್ತು ಬಿಡು, ಇವಾಗ ನೀವೇ ಮಾಡಿ.
ಬಿರಿಯಾನಿ ಇಷ್ಟ ಆಗಲ್ಲ ಆದ್ರೆ ಅವನಿಗೆ ಎಗ್ ರೈಸ್ ಮಾತ್ರ.
ದೇವರಾಜ ಕಬಾಬ್ ಇಲ್ಲ ಹಾಕ್ಲಾ?
ಇವಾಗ
ಕಬಾಬ್
ಬೇಡ, ಮಾಮೂಲಿ ಆಯಿಲ್ ಹಾಕು, ಕಬಾಬ್ಗೆ ಕಬಾಬ್ ಆಯಿಲ್ ಹಾಕು. ಇವತ್ತ ನಮ್ಮ ನವಿ ಅವರು ರೆಸಿಪಿ ಕಬಾಬ್ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ.
ಎಲ್ಲಾನು ಮಾಡ್ಕೊಂಡ್ ಕುತ್ಕೋತೀನಿ ತಡೀರಿ. ನಿಮ್ಗೆ ಫುಲ್ಲು ಝೂಮ್ ಮಾಡಿ ಇಡ್ಬೇಡ, ಎದ್ರು ಹೋಗ್ಬಿಡ್ತಾರೆ ಆಮೇಲೆ ನಾನು ನೋಡಿ ಡುಮ್ಮ ಡುಮ್ಮಕ್ಕೆ ಇರಕ್ಕೆ ಅದ್ಕೊನುವೆ ಅಷ್ಟೇ.
ಬೆಹೋ ತರೀತಾ ಇದ್ದಾಳೆ ಗೈಸ್ ಪಾಪ.
ಎಲ್ಲಾರು ಹಂಗೆ ಹಂಗೆ ಅಂತ
ಸಾಕು ಸಾಕು, ಜಾಸ್ತಿ ಆಯಿಲ್ ಕೂಡ.
ನಾ ಅಮ್ಮನ ಹತ್ರ ಹೋಗ್ಬಿಟ್ಟು ಜಾಸ್ತಿ ಎಲ್ಲ ಹಾಕೋದ್ ಕಲ್ತ್ಕೊಂಡಿದೀನಿ ಗೈಸ್ ನಾನು.
ನೋಡಿ ಗೈಸ್, 50 ಗ್ರಾಮ್ ಮೇಲೆ ಹಾಕಿದ್ದಾಳೆ.
ಏನಾಗಲ್ಲ ನಿಜವಾಗ್ಲೂ ತುಂಬಾ ಆಯಿಲ್ ಕಡಿಮೆ ಆಗ್ತಿದೆ, ನಿಮ್ಗೆ ಗೊತ್ತು ತಾನೆ ನಾನು.
ಆಯಿಲ್ ಎಷ್ಟು ಕಡಿಮೆ ಯೂಸ್ ಮಾಡ್ತೀರಾ ಅಷ್ಟು ಸಣ್ಣ ಹಾಕ್ತೀರಾ ನೀವು. ಹೌದು, ಬೆಂಗಳೂರಿಂದ ಊರಿಗೆ ಹೋಗಿ ಎಲ್ಲ ಜಾಸ್ತಿ ಮಾಡ್ಕೊಂಡು ಬಂದಿದ್ದಾಳೆ.
ತುಂಬಾ ಆಯಿಲು. ಇಲ್ಲಿ ಏನ್ ಬರೀ ಹಿಂಗೈತೆ ಅನ್ನ ಒಂಥರ ಡ್ರೈ ಡ್ರೈ ಐತೆ ಅಂತ ಬೈಯೋರು.
ಡ್ರೈ ಡ್ರೈ ಥರ ಏನೋ ಇರೋದು. ಬಿರಿಯಾನಿ ಅಂತ ಜಾಸ್ತಿ ಹಾಕಿದ್ದಾಳೆ, ಟೇಸ್ಟ್ ಚೆನ್ನಾಗಿ ಬರಲಿ.
ಜಾಸ್ತಿ
ಆಮೇಲೆ ಒಂದು ಚಾಲೆಂಜ್ ವಿಡಿಯೋ ಬೇರೆ ಮಾಡ್ತಾಯಿದೀವಲ್ಲ, ಆ ಚಾಲೆಂಜ್ ಯಾವ ಥರ ಮಾಡ್ತೀವೋ ಗೊತ್ತಿಲ್ಲ ಗೈಸ್. ನೀವು ಮಂಗಳವಾರ ಆ ಚಾನಲ್ ಬಂದು ಚೆಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಮಂಗಳವಾರ ಬರುತ್ತೆ ವಿಡಿಯೋ ಬೆಳಗ್ಗೆ 11 ಗಂಟೆಗೆ.
ಮಂಗಳವಾರ
ಮಂಗಳವಾರ ನಿನ್ನೆ ನಾಳೆ ನಾಡ್ದು
ಎಡಿಟ್ ಮಾಡಿ, ಈ ವಿಡಿಯೋ ಎಡಿಟ್ ಮಾಡಿ.
ನಮ್ಮ ನವಿ ಮಾಡ್ಕೊಡ್ತಾಳೆ ಅದನ್ನು ಎಡಿಟ್.
ಹ್ಞೂ ಇಟ್ಕೊಳಲ್ಲಪ್ಪ.
ನೋಡಿ ಗೈಸ್, ಎಲ್ಲ ಕೆಲಸ ನನ್ನ ಮೇಲೆ ಬಿಟ್ಟಿದ್ದಾಳೆ. ಅದು ಚಾನಲ್ ನಿನಗೋಸ್ಕರ ಮಾಡ್ತಾ ಇರೋದು.
ಯಪ್ಪ, ನಂಗೆ ಇಲ್ಲೇ ಮನೇಲಿ ಒಂದ್ ಚಾನಲ್ ಅವೆ ಎರಡು. ಎರಡು ಚಾನಲ್ ಸಮಾಧಾನ ಮಾಡೋಷ್ಟ್ರಲ್ಲಿ ಆಗುತ್ತೆ ನಂಗೆ.
ಉರಿ ಕಮ್ಮಿ ಕೊಡ್ಕೊ, ಸೀದೋಗ್ಬಿಡುತ್ತೆ. ಹಸಿರು ಮೆಣಸಿನ್ಕಾಯಿ ಹಾಕು. ಬನ್ನಿ ಗೈಸ್, ತೋರ್ಸೋಣ ಮೇಲ್ಗಡೆಯಿಂದ.
ಹಸಿಮೆಣ್ಸಿನ್ಕಾಯಿ ಹಾಕೋದ್ ಗೊತ್ತಾ, ಮೇಲೆ ಆರ್ಬಿಡುತ್ತೆ.
ಹಸಿರು ಮೆಣಸಿನ್ಕಾಯಿ ಹಾಕ್ತಿದ್ದಂಗೆ ಈರುಳ್ಳಿ ಹಾಕ್ಬಿಡು.
ಏನ್ ಮಾಡ್ಬಿಡ್ತೀನಿ ಅಂದ್ರೆ ಈರುಳ್ಳಿ ಜೊತೆನೆ ಹಿಂಗೆ ಇರುತ್ತೆ. ಹಿಂಗ್ ಅಲ್ಲಾಡ್ಸೋದು ಮತ್ತು
ಕೈಯಲ್ಲಿ ಅಲ್ಲಾಡ್ಸು.
ಅದು ಚೆನ್ನಾಗಿ ಫ್ರೈ ಆಗ್ಬೇಕು ಗೈಸ್. ಯಾವ್ದೋ ಒಂದು ವಿಡಿಯೋದಲ್ಲಿ, ಹಳೇ ವಿಡಿಯೋದಲ್ಲಿ ಎಲ್ಲದಕ್ಕೂ ಚೆನ್ನಾಗಿ ಫ್ರೈ ಆಗ್ಬೇಕು, ಚೆನ್ನಾಗಿ ಹಿಂಗಾಗ್ಬೇಕು ಹಿಂಗಾಗ್ಬೇಕು ಅಂತ ಹೇಳ್ತಿದ್ರು. ಯಾರೊಬ್ರು ಕಮೆಂಟ್ ಹಾಕಿದ್ರು, ಎಲ್ಲಾನು ಚೆನ್ನಾಗಾಗ್ಬೇಕು ಎಲ್ಲಾನು ಚೆನ್ನಾಗಾಗ್ಬೇಕು ಅಂತ ಹೇಳ್ತೀಯಲ್ಲಮ್ಮ.
ಎಷ್ಟು ಸಲ ಹೇಳ್ತೀಯಮ್ಮ ಅಂತ. ಓಲ್ಡ್ ಸ್ಟೈಲ್ ಚೆನ್ನಾಗಿತ್ತು, ನಮ್ಮ ನವಿ ಬದಲಾಗ್ಬಿಟ್ಟಿದ್ದಾರೆ ಗೈಸ್ ಅಲ್ವಾ? ಕಮೆಂಟ್ ಹಾಕಿ. ಹಳೆ ವಿಡಿಯೋಸ್ಗೂ ಈ ವಿಡಿಯೋಸ್ಗೂ ನೋಡಿ, ಅವಾಗ ಎಷ್ಟು ಕ್ಲೀನಾಗಿ ನೀಟಾಗಿ ವ್ಲಾಗ್ಸ್ ಎಲ್ಲ ಡೈಲಿ ಮಾಡ್ಕೊಂಬರೋರು, ರೆಸಿಪಿ ಮಾಡ್ಕೊಂಡು. ಇವಾಗೆಲ್ಲ ಬಿಟ್ಬಿಟ್ಟಿದ್ದಾರೆ, ಎಲ್ಲ ಗಂಡಂಗೋಸ್ಕರ,
ಗಂಡಂಗೋಸ್ಕರ ಅಲ್ಲ ಗೈಸ್, ಮಕ್ಳಿಗೋಸ್ಕರ.
ಮಕ್ಳಿಗೋಸ್ಕರ.
ನೋಡಿ ಗೈಸ್, ನಮ್ಮನೆಯವರು ಪಾಪ ಹೆಂಡತಿ ಕಷ್ಟಪಟ್ಟು ಅಡುಗೆ ಮಾಡ್ತಿದಾರಂತೆ, ಸೌತೆಕಾಯಿ ಎಲ್ಲ ಕಟ್ ಮಾಡ್ಕೊಂಡ್ಬಂದು ಕೊಟ್ಟಿದ್ದಾರೆ ಅಂತ ಹೇಳು ಅಂತ ಹೇಳ್ತಿದ್ರು. ಇಲ್ಲ ಗೈಸ್, ನಾನು ಕಟ್ ಮಾಡಿ ನನ್ನ ಗಂಡ ಮಕ್ಳು ಕೊಡ್ತಾ ಇದ್ದೀನಿ. ತಾಳೀರಿ, ನನ್ನ ಮಕ್ಳು ಕೊಡೋಣ.
Thank you.
ನಿಂತ್ಕೊಂಡು ನೋಡ್ತಿದ್ರೆ ಬದೇ ತಿಂತಾರೆ ಗೈಸ್. ಪರವಾಗಿಲ್ಲ. ಬೀರು ಬಾಗ್ಲೆಲ್ಲ ತೆಗ್ದಿ ಮುದ್ದು ಬಟ್ಟೆ ಹಾಕತ್ತಾರ ನೋಡ್ರಿ. ನಂಗೆ ಹಿಂಸೆ ಕೊಡೋದ, ಎಷ್ಟ್ ಹಿಂಸೆ ಕೊಡ್ತಾರ ನೋಡಿ ರೀ.
ಹಾಯ್ ಬೇರೆ ಮಾಡ್ತಾವನೆ, ಬಂದಿದ್ರೆ ತಗೊಳ್ಳಿ ಹಾಯ್ ಅಂತ.
ತಾಳ ಪಾಪು. ಅವರಿಬ್ರು ದೊಡ್ಡದು ಗೈಸ್, ನನಗೆ ನನ್ನ ಗಂಡಂಗೆ ಚಿಕ್ಕದು.
ಏನ್ ದಿವಾ
ಚಿಕನ್ಗೆ ಇಲ್ಲಬೇಕು ಇಲ್ಲಬೇಕು.
ಚಿಕನ್ಗೆ?
ಚಿಕನ್ ಜೊತೆ ಕೊಡ್ಬೇಕಂತೆ ಅದನ್ನ.
ಹಾಂ ಕೊಡೆ, ಎತ್ತಿಕ್ಕಿರ್ತೀನಿ ಹಂಗಾರೆ. ಹೋಗು ಹೋಗವ ಹೋಗೋ, ಚಿಕನ್ ಜೊತೆ ಕೊಡ್ತೀನಿ, ಎತ್ತಿಕ್ಕಿರ್ತೀನಿ ಹೋಗುವ.
ಹಂಗೆ ಹಂಗೆ. ಇಲ್ಲ.
ಇಲ್ಲ ಇಲ್ಲ ಅಂದ. ನೋಡಿ ಗೈಸ್, ಬಿರಿಯಾನಿ ಯಾವತ್ತು ಟೇಸ್ಟ್ ಬರಬೇಕು ಅಂದರೆ ಈ ಥರ ಈರುಳ್ಳಿ ಫುಲ್ಲು ರೋಸ್ಟ್ ಆಗಬೇಕು, ಅವಾಗಲೇ ಚೆನ್ನಾಗಿ ಬರುತ್ತೆ ಟೇಸ್ಟು. ಇವಾಗ ಕೊತ್ತಂಬರಿ ಮತ್ತು ಪುದೀನ ಹಾಕತ್ತಾ ಇದ್ದಾರೆ ನೋಡಿ ಗೈಸ್. ಇದನ್ನ ಹಾಕೊಂಬಿಟ್ಟು ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕತ್ತಾ ಇದ್ದಾರೆ. ನಮ್ಗೆ ಎಷ್ಟು ಬೇಕಷ್ಟು ಒಂದು ಸ್ಪೂನ್ ಹಾಕತ್ತಾ ಇದ್ದಾರೆ ಅಷ್ಟೇ.
ಚೂರು
ಇದ್ರ ಜೊತೆಗೇನೆ ಖಾರದ ಪುಡಿ ಇದ್ರ ಜೊತೆಗೆ ಹಾಕಬೇಕು ಗೈಸ್, ಇಲ್ಲಾಂದರೆ ತಲೆ ಹಿಡಿದು ಬಿಡೋದು ಅದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಅದಾದ್ಮೇಲೆ ಖಾರದ ಪುಡಿ ಹಾಕ್ಬೇಕು.
ಹಸಿ ಸ್ಮೆಲ್ ಹೋಗಬೇಕು ಮತ್ತು ಖಾರ ಪುಡಿನೂ ಸ್ಮೆಲ್ ಹೋಗ್ಬೇಕು, ಅಲ್ಲಿ ಗಂಟ ರುಬ್ಕೋಬೇಕು. ಮೊಸರಿದ್ರೆ ಮೊಸರು ಹಾಕೊಳ್ಳಿ ನಿಮ್ಮ ಮನೇಲಿ, ನಮ್ಮಲ್ಲಿ ಮೊಸರಿಲ್ಲ ಗೈಸ್,
ರುಬ್ಕೋಬೇಕಲ್ಲ, ಫ್ರೈ ಮಾಡ್ಕೋಬೇಕು. ಮೊಸರು ಇಲ್ಲ ಅದ್ರಿಂದ ಹಾಕೋದಲ್ಲ, ಮೊಸರು ಹಾಕೋತೀನಿ ಈ ಟೈಮ್ಗೆ, ಮೊಸರು ಹಾಕೋತೀನಿ, ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ ಹೋಗೋದು. ಇದ್ರ ಜೊತೆಗೆ ಸ್ವಲ್ಪ ಟೊಮೆಟೊ ಹಣ್ಣು ಹಾಕ್ಬಿಟ್ಟು ಎಣ್ಣೆ ಬಿಟ್ಕೊಳತಕ್ಕ ಅದು ಟೊಮೊಟೊ ಕಡಿಮೆ ಉರಿಲಿ ಬೇಯಿಸ್ಕೊಳ್ಳಿ ಗೈಸ್ ಒಂದು 5 ನಿಮಿಷ. ಆವಾಗ
ನಾನು ಒಂದು ಕಪ್ಪಿಗೆ ಮಾಡೋದಕ್ಕೆ ಒಂದು ಸ್ವಲ್ಪ ಮಸಾಲೆ ಹಂಗೆ ಕಾಣ್ತೈತೆ, ಜಾಸ್ತಿ ಮಸಾಲೆ ಹಾಕೊಂಡು ಮಾಡ್ಕೋಬೇಕು.
ಟೊಮೊಟೊ ಹಾಕಿ ಇವಾಗ.
ಇದ್ರ ಜೊತೆಗೆ ಟೊಮೆಟೊ ಪ್ಯೂರಿನೇ ಹಾಕ್ತಾರೆ. ಇವಾಗ ಒಂದು ಟೊಮೆಟೊ ಹೆಚ್ಚಿಟ್ಕೊಂಡಿರೋದು.
ಇಲ್ಲ, ಚಿಕನ್ ಹಾಕಾದ್ಮೇಲೆ ಹಾಕ್ತೀನಿ.
ಚಿಕನ್ ಹಾಕಾದ್ಮೇಲೆ ಇದು ಎಣ್ಣೆ ಬಿಡ್ಕೊಳ್ಳೋ ತನಕ ಕಡಿಮೆ ಉರಿಲಿ ಬೇಯಿಸ್ಕೋಬೇಕು ಗೈಸ್. ನೋಡಿ ಗೈಸ್, ಲೈಟಾಗಿ ಎಣ್ಣೆ ಬಿಡ್ಕೊಂಡಿದೆ. ಇವಾಗ ಚಿಕನ್ ಹಾಕೋತಾ ಇದ್ದೀವಿ. ಇದ್ರ ಜೊತೆಗೆ ಟೊಮೆಟೊ ಪ್ಯೂರಿ.
ಇದಾದ್ಮೇಲೆ ಇದ್ರ ಜೊತೆ ಒಂಚೂರು ಧನಿಯಾ ಪುಡಿ ಅದ್ರ ಮೇಲೆನೆ ಹಾಕೊಂಡು ಅಷ್ಟು ಬಿಡಿ.
ಗರಂ ಮಸಾಲ.
ಮತ್ತೆ ಇದು ಚಿಕನ್ ಮಸಾಲ.
ಗರಂ ಮಸಾಲ ಹಾಕಲ್ವಾ? ಓ, ಗರಂ ಮಸಾಲ ಇದು ಹಾಕಿ ಚಕ್ಕೆ ಲವಂಗ ಹಾಕಿದಿರಲ್ವಾ?
ಸರಿ, ಹಾಕ್ತೀನಿ ಸ್ವಲ್ಪ, ಅದನ್ನು ಚೆನ್ನಾಗಿರುತ್ತೆ.
ಚಿಕನ್ ಮೇಲೆ ಎಲ್ಲ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಗೈಸ್ ಇದೆಲ್ಲ. ನಾವು ಹೇಳ್ದೆ ಅಂತ ಗರಂ ಮಸಾಲನ ಹಾಕ್ತಾ ಇದ್ದಾರೆ. ಚಕ್ಕೆ ಲವಂಗ ಹಾಕಿರ್ತೀರಲ್ಲ ಗೈಸ್, ಗರಂ ಮಸಾಲ ಹಾಕೋದು ಬೇಡ, ಇದ್ರೆ ಹಾಕೊಳ್ಳಿ ಮನೇಲಿ.
ನಾನೇನು ಹಾಕಕ್ ಹೋಗಲ್ಲ.
ಕ್ಯಾಪ್ಸಿಕಮ್ನು ಹಾಕ್ಬಿಡಿ ಇದ್ರ ಮೇಲೆ, ಟೇಸ್ಟ್ ಚೆನ್ನಾಗಿರುತ್ತೆ ಕ್ಯಾಪ್ಸಿಕಮ್. ಉಪ್ಪು ಹಾಕ್ಬಿಡಿ.
ಇದೇ ನೀವ್ ಹೇಳ್ಕೊಡ್ತಿರೋದು, ನಾನ್ ಹೇಳ್ಕೊಡ್ತಿರೋದು ಒಂದು ಗೊತ್ತಾಯ್ತಲ್ಲ ಗೈಸ್.
ನಮ್ಮ ನವಿ ಹಿಂಗೆ ಮಾಡೋದು ಗೈಸ್, ನಾನು ನೋಡಿ ಕಲ್ತ್ಕೊಂಡಿದ್ದೀನಿ ಅದರಿಂದ. ಚಿಕನಲ್ಲಿ ಅನ್ನ ಎಷ್ಟಿರುತ್ತೋ ಗೊತ್ತಿಲ್ಲ ಗೈಸ್, ಆದರೆ ಪೀಸ್ ಮಾತ್ರ ಜಾಸ್ತಿ ಇರುತ್ತೆ ನಮ್ಮ ಮನೇಲಿ. ಯಾಕೆಂದರೆ ನಮ್ಮ ಮಕ್ಕಳು ಚೆನ್ನಾಗಿ ಇಷ್ಟ ಬಿರಿಯಾನಿಲಿ ಇರೋ ಚಿಕನ್ ಪೀಸ್ ತಿಂತಾರೆ.
ಮಕ್ಳಿಗೆ ಇದೇ ಇಷ್ಟ ಆಗೋದು ನಿಮ್ಗೆ.
ಅಂದರೆ ಖಾರ ಇರಲ್ಲ ಇದು. ಚಿಕನ್ ಫ್ರೈನ ಅಷ್ಟಾಗಿ ಇಷ್ಟಪಟ್ಟು ತಿನ್ನಲ್ಲ. ಅದರಿಂದ
ನೋಡಿ ಗೈಸ್, ಹೊಸ ತಗೊಂಡಿದ್ದಾರೆ. ಇದ್ರದ್ದು ಇದೇ ಒಡ್ದಾಕ್ಬಿಟ್ಟಿದೆ ನಾನು.
ನಾನು ತೋರಿಸಿದ್ದೀನಿ ವಿಡಿಯೋದಲ್ಲಿ ಆಲ್ರೆಡಿ.
ಇದು ಮಾಡೋಣ, ಹೊಸ ತಗೊಂಡು.
ನಮ್ಮ ನವಿ ಹೊಡೆದಾಕಿದ್ರು ಅಂತ ನಾನು ಹೊಸ ತಂದಿದ್ದೀನಿ ಅಂತ ತೋರಿಸಿದ್ದೀನಿ.
ಅರೆ ಇದು ಒಡ್ದೋಗಿರ್ಲಿಲ್ಲ, ಕ್ಯಾಪ್ ಮಾತ್ರ ಒಡ್ದೋಗಿತ್ತು. ಅದಕ್ಕೆ ಪ್ಲೇಟ್ ಮುಚ್ಕೊಂಡ್ ಮಡಿಕೊಂಡೆ.
ಪ್ಲೇಟ್ ಸಿಗಲ್ಲ ಗೈಸ್, ಅದು ಮುಚ್ಚಳ.
ಮ್ಯಾಂಗೋದಲ್ಲ, ಆಪಲ್ ಎಲ್ಲ ಐತೆ, ಮತ್ಸೆದ್ದು
ಉಪ್ಪಿನಕಾಯಿ. ಉಪ್ಪಿನಕಾಯ್ದಲ್ಲೇ ಅದು.
ದ್ರಾಕ್ಷಿ.
ಬನ್ನಿ ಗೈಸ್, ಇವಾಗ ನಾವು ಇದಕ್ಕೆ ಉಪ್ಪು ಹಾಕ್ಬಿಟ್ಟು ಬೇಯಿಸೋಣ. ನೋಡಿ ಗೈಸ್, ಬಿರಿಯಾನಿ ಹೆಂಗೆ ಕುದೀತಾ ಇದೆ ಅಂತ. ಇವಾಗ ಅಕ್ಕಿ ಹಾಕ್ಬಿಟ್ಟು ಮುಚ್ಚಳ ಹಾಕಿದ್ರೆ ಚೆನ್ನಾಗಿ ಬಂದಿರುತ್ತೆ ಬಿರಿಯಾನಿ. ಅಕ್ಕಿ ಹಾಕ್ಬಿಟ್ಟು ಒಂಚೂರು ಲೆಮನ್ ಹಿಂಡ್ಬಿಟ್ಟು ಮುಚ್ಚಳ ಹಾಕೋ ಗೈಸ್, ಅವಾಗ ಚೆನ್ನಾಗಿರುತ್ತೆ. ನಮ್ಗೆ ಎಷ್ಟು ಬೇಕು ಅಷ್ಟು ಹಿಂಡ್ಕೋಬೇಕು ಗೈಸ್. ನನ್ನ ಮಗಂಗೆ ನಿಂಬೆಹಣ್ಣು ಬೇಕಂತ ಬನ್ನಿ ಗೈಸ್. ಆ ಮಾಡುವ, ಆ ಮಾಡು. ನಿಂಗೆ ಬೇಕೇನವಾ?
ಕೊಡ್ಬಾರ್ದು ಪಾಪು ನಿಂಬೆಹಣ್ಣೆಲ್ಲ.
ಶೀತ ಆಗುತ್ತಾ? ನೋಡಿ ಗೈಸ್, ಫೈನಲಿ ಬಿರಿಯಾನಿ ರೆಡಿಯಾಗಿದೆ. ಇವಾಗ ತೆಗಿಯೋಣ ಮುಚ್ಚಳ. ವಾವ್, ಸೂಪರಾಗಿ ಬಂದಿದೆ. ಇವಾಗ ಇದನ್ನು ಸರ್ವ್ ಮಾಡೋಣ ಬನ್ನಿ.
ನೋಡಿ ಗೈಸ್, ಬಿರಿಯಾನಿ ಎಲ್ಲ ಆಯಿತು, ತಿನ್ನೋದೊಂದೇ ಬಾಕಿ. ನಾವು ಚಾಲೆಂಜ್ ವಿಡಿಯೋದಲ್ಲಿ ಸಿಗ್ತೀವಿ ಗೈಸ್. ಮುಂದಿನ ಚಾಲೆಂಜ್ ವಿಡಿಯೋ ಮಾಡೋಕ್ಕೆ ಕೂತ್ಕೊಂಡಿದ್ದೀನಿ, ಎಲ್ಲ ಸೆಟಪ್ ಮಾಡ್ಕೊಂಡು. ನಮ್ಮನೆಯವ್ರು ಇವಾಗ ಹಾಕೊಡೋದು.
ನಮ್ಮ ನವಿ ಆ ಚಾಲೆಂಜ್ ವಿಡಿಯೋದಲ್ಲಿ ಸಿಗ್ತಾರೆ ಗೈಸ್. ಇನ್ನೊಂದು ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ ಆ ಲಿಂಕು, ಹೋಗ್ಬಿಟ್ಟು ಮಂಗಳವಾರ ಬರುತ್ತೆ ವಿಡಿಯೋ, ಚೆಕ್ ಮಾಡಿ. ವಾರ ವಾರ 2 ವೀಡಿಯೋಸ್ ಬರುತ್ತೆ. ನಿಮ್ಗೆ ಯಾವ್ದಾರ ಚಾಲೆಂಜ್ ವೀಡಿಯೋಸ್ ಬೇಕು ಅಂದರೆ ಕಮೆಂಟ್ ಹಾಕಿ, ಯಾವ ಥರ ಚಾಲೆಂಜ್ ವೀಡಿಯೋಸ್ ಬೇಕು, ಫುಡ್ ಚಾಲೆಂಜು ನಾವು ನಮ್ಮ ನವಿಗೆ ಅಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಿಸ್ತೀವಿ, ಓಕೆನಾ? ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡಿ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀವಿ ಗೈಸ್.
This is ದೆವ್ವ ಮಾಡಕ್ಕೆ.
ಬಾಯ್ ಬಾಯ್.
ಬಾಯ್ ಬಾಯ್.
Bye.